ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ರಂಗಸಂಪದ ಬೆಳಗಾವಿ ತಂಡದ ವಿಶೇಷವಾದ ಪತ್ರಿಕಾಗೋಷ್ಠಿ. ಇದರಲ್ಲಿ ನಾನು ಡಾಕ್ಟರ್ ಅರವಿಂದ್ ಕುಲಕರ್ಣಿ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆ ಶ್ರೀ ರಾಮಚಂದ್ರ ಕಟ್ಟಿಯವರು ಮತ್ತು ಶ್ರೀ ಗುರುನಾಥ್ ಕುಲಕರ್ಣಿ ಉಪಾಧ್ಯಕ್ಷರು, ಶ್ರೀ ಪ್ರಸಾದ್ ಕಾರಜೋಳ್ ನಮ್ಮ ಕಾರ್ಯದರ್ಶಿ ಮತ್ತು ಶ್ರೀ ಅಶೋಕ್ ಕುಲಕರ್ಣಿ ನಮ್ಮ ಸದಸ್ಯರಿದ್ದೀವಿ. ಇದರಲ್ಲಿ 3 ದಿನದ ಒಂದು ನಾಟಕೋತ್ಸವ. ಯಾಕೆ ರಂಗಸಂಪದ ಬೆಳಗಾವಿ 1978 ಅಕ್ಟೋಬರ್ನಿಂದ ಕಳೆದ 47 ವರ್ಷ ಸತತವಾಗಿ ಬೆಳಗಾವಿಯಲ್ಲಿ, ಕರ್ನಾಟಕದಲ್ಲಿ ಸಾಕಷ್ಟು ರಂಗಭೂಮಿ ಚಟುವಟಿಕೆಗಳನ್ನು ಮಾಡ್ತಾ ಇದೆ. ಪ್ರತಿ ವರ್ಷ 10ರಿಂದ 15 ನಾಟಕಗಳನ್ನ ಬೆಳಗಾವಿಯ ಪ್ರೇಕ್ಷಕರಿಗೆ ಕೊಡ್ತಾ ಇದೆ. ಅದರಲ್ಲಿ ರಂಗಸಂಪದದೇ 3-4 ನಾಟಕ ಪ್ಲಸ್ ಹೊರಗಿನ ನಾಟಕ ಇರ್ತವೆ. ಸೊ ಈ ವರ್ಷ ಇದೇ ಡಿಸೆಂಬರ್ ಅಂದರೆ ಶುಕ್ರವಾರ, ಶನಿವಾರ, ರವಿವಾರ 5ರಿಂದ 7 ತಾರೀಕು 3 ದಿವಸ ಅಭಿಷೇಕ್ ಅಲಾಯ್ಸ್ ನಾಟಕೋತ್ಸವ ಅಂಥೇಳಿ ಒಂದು ವಿಶೇಷ ನಾಟಕೋತ್ಸವ ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ 2 ನೀನಾಸಂ, ಏನು ಹೆಗ್ಗೋಡದು ನೀಲಕಂಠೇಶ್ವರ ನಾಟ್ಯ ಸಂಘ ನೀನಾಸಮದ ಪ್ರಸಿದ್ಧ ನಾಟಕಗಳು 2 ಬರ್ತಾ ಇದ್ದಾವೆ. ಅದ್ರ ಜೊತೆಗೆ ರಂಗಸಂಪದ ಬೆಳಗಾವಿಯ ಒಂದು ಭಕ್ತಿಪೂರ್ಣ ನಾಟಕವನ್ನು ಬರ್ತಾ ಇದೆ. 5ನೇ ತಾರೀಕು ಶುಕ್ರವಾರ ಸಂಜೆ ಸರಿಯಾಗಿ 6 ಗಂಟೆಗೆ ಕೊನವಾಳಗಲ್ಲಿಯ ಲೋಕಮಾನ್ಯ ರಂಗಮಂದಿರದಲ್ಲಿ ಈ ನಾಟಕೋತ್ಸವದ ಉದ್ಘಾಟನೆ ಆಗ್ತದೆ. ಇದನ್ನು ಇದರ ಪ್ರಾಯೋಜಕರಾದ ಅಭಿಷೇಕ್ ಅಲಾಯ್ಸ್ ಮಾಲಕರಾದ ಶ್ರೀ ಮಧ್ವಾಚಾರ್ಯ ಆಯಿ ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಆಧುನಿಕ ಕನ್ನಡ ರಂಗಭೂಮಿ ದಿನಾಚರಣೆ ಶ್ರೀ ಸಕ್ರಿ ಬಾಳಾಚಾರ್ ಟ್ರಸ್ಟ್ ಧಾರವಾಡ ಇವರ ಸ್ಮರಣೆಯಲ್ಲಿ ನಾವು ಈ ನಾಟಕೋತ್ಸವವನ್ನು ಸಮರ್ಪಿಸ್ತಾ ಇದ್ದೀವಿ. ಆ ಉದ್ಘಾಟನೆಯಲ್ಲಿ ಧಾರವಾಡದ ಪ್ರಸಿದ್ಧ ನಟ, ನಿರ್ದೇಶಕ, ಆಕಾಶವಾಣಿಯಿಂದ ನಿವೃತ್ತರಾದ ಡಾಕ್ಟರ್ ಶಶಿಧರ್ ನರೇಂದ್ರ ಅವರು ಮುಖ್ಯ ಅತಿಥಿಯಾಗಿ ಬಂದು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ಮನೋಹರ ಗ್ರಂಥಮಾಲೆಯ ಶ್ರೀ ಸಮೀರ್ ಜೋಶಿಯವರು ಬರ್ತಾ ಇದ್ದಾರೆ. ಬೆಳಗಾವಿಯ ಖ್ಯಾತ ನ್ಯಾಯವಾದಿ ಶ್ರೀ SM Kulkarni sir ಅಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಆ ನಾಟಕೋತ್ಸವದ ಉದ್ಘಾಟನೆ ಮತ್ತು ಆಧುನಿಕ ಕನ್ನಡ ರಂಗಭೂಮಿ ದಿನಾಚರಣೆ ಆದ ಮೇಲೆ ನೀನಾಸಮನ ಮೊದಲೇ ನಾಟಕ, ಇತ್ತೀಚೆಗೆ ಬುಕ್ಕರ್ ಪ್ರಶಸ್ತಿ ಗಳಿಸಿದ ಭಾನು ಮುಸ್ತಾಕ್ ಅವರ ಕಥೆ ಆಧಾರಿತ ಪ್ರಸಿದ್ಧ ನಾಟಕ ಹೃದಯದ ತೀರ್ಪು ಇದು ಇದೆ. ಇದು 5ನೇ ತಾರೀಕು ಶುಕ್ರವಾರ. ಮರುದಿವಸ 6ನೇ ತಾರೀಕು ಶನಿವಾರ ಸಂಜೆ 6:30ಕ್ಕೆ ನೀನಾಸಂ ಅವರ ಎರಡನೇ ನಾಟಕ ಅವತರಣಂ ಭ್ರಾಂತಾಲಯಂ ಅಂಥೇಳಿ ಒಂದು ವಿಶೇಷ ನಾಟಕ. ಇದು ಕೇರಳದಿಂದ ತಮಿಳು, ಮಲಯಾಳಂದಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಆಗಿದೆ. ಇದು ಎರಡನೇ ನಾಟಕ. ಮೂರನೇ ದಿವಸ ರಂಗಸಂಪದ ಬೆಳಗಾವಿಯ ಒಂದು ಭಕ್ತಿಪೂರ್ಣ ಶ್ರೀ ವಿಜಯದಾಸರ ಚಮತ್ಕಾರಗಳನ್ನು ಹೊಂದಿದ ನಾಟಕ ಈಗಾಗಲೇ ಧಾರವಾಡದಲ್ಲಿ, ಬೆಳಗಾವಿಯಲ್ಲಿ ಸಾಕಷ್ಟು ಪ್ರದರ್ಶನಗಳನ್ನು ಕಂಡಿದೆ. ಈ ನಾಟಕ ಸ್ಮರಿಸಿ ಬದುಕಿರೋ ಭಕ್ತಿಪೂರ್ಣ ಭಜನೆಗಳನ್ನು, ಸಾಕಷ್ಟು ಒಳ್ಳೊಳ್ಳೆಯ ಗೀತೆಗಳನ್ನು ಹೊಂದಿದಂಥ ಈ ನಾಟಕ ರವಿವಾರ ಸಂಜೆ 6:30ಕ್ಕೆ. ಸೊ ಈ 3 ನಾಟಕಗಳು 5, 6, 7 ಡಿಸೆಂಬರ್ 3 ನಾಟಕಗಳು ಬಹಳ ಒಳ್ಳೆಯ ನಾಟಕ. ಪ್ರತಿ ಸಲ ನಮ್ಮನ್ನು ಪ್ರೋತ್ಸಾಹಿಸಿದ ಹಾಗೆ ಈ ಸಲ ನೀವು ದಯವಿಟ್ಟು ಬನ್ನಿ.
ರಂಗಸಂಪದ ಪ್ರೇಕ್ಷಕ ಸದಸ್ಯರಿಗೆ ಉಚಿತ ಪ್ರವೇಶ, ಉಳಿದವರಿಗೆ ಒಂದು ನಾಟಕಕ್ಕೆ ಒಂದು ದಿವಸಕ್ಕೆ 100 ರೂಪಾಯಿ ಇದೆ. ದಯವಿಟ್ಟು ಬರ್ರಿ, ಮಾಧ್ಯಮದ ಮುಖಾಂತರ ಇದನ್ನು ಹೆಚ್ಚಿನ ಜನರಿಗೆ ಮುಟ್ಟಿಸ್ರಿ, ಹೆಚ್ಚಿನ ಜನರಿಗೆ ಪ್ರಚಾರ ಮಾಡಿರಿ ಅಂತ ನಿಮ್ಗೆ ಕೇಳ್ಕೊತಾ ಇದ್ದೀವಿ. 5ರಿಂದ 7 ಡಿಸೆಂಬರ್ ಸಂಜೆ 6:30 ಪ್ರತಿ ದಿವಸ. ದಯವಿಟ್ಟು ಬರ್ರಿ. ನಮಸ್ಕಾರ.